ಕಲಿಯುಗ. ಈ ಕಲಿಯುಗದಲ್ಲಿ ಕರ್ಮದ ರೌದ್ರ ನರ್ತನ ಹೆಚ್ಚಾಗಿದೆ. ನ್ಯಾಯ ದೇವತೆಯ ಮೇಲೆ ಕುರುಡು ಕಾಂಚನ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲ ಬಡದ ಮರದಂತಾಗಿರುವುದು. ಹೆಣ್ಣಿನ ಮೇಲೆ ಕಾಮವೆಂಬ ಕಚ್ಚ ಹರಿದು ಕಾಮಾಂಧರರ ಅತ್ಯಾಚಾರಕ್ಕೆ ನನಗೆ ಹೋಗಿದೆ ಈ ಭಾರತಾಂಬೆಯ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಜಗತ್ತಿಗೆ ಅನ್ನ ಕೊಡುವ ರೈತ, ಜಗತ್ತಿಗೆ ಅನ್ನ ಕೊಡುವ ರೈತನ ಬದುಕು ಬಳಲಿ ಬೆಂಡಾಗಿದೆ ಈ ಭಾರತಾಂಬೆಯ ನೆಲದಲ್ಲಿ. ಅಂದಾಗ ಧರ್ಮ ಅಧರ್ಮಗಳನ್ನು ತುಳಿದು ನಿಂತಿರುವ ಭಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತು ಒಗೆಯಲು ಧರ್ಮ ಎಂಬ ಕಾಲಘಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಗಂಡು ಉರಿ ಹುಟ್ಟಿ ಬಂದಿರುವುದು ಈ ಕಲಿಯುಗದಲ್ಲಿ ಈ ಕರ್ಣ. ಈ ಕಲಿಯುಗದಲ್ಲಿ ಈ ಕರ್ಣ. ಈ ಊರಿನಲ್ಲಿ ನಡೆಯುತ್ತಿರುವ ಮೋಸದ ಸರ್ವಾಧಿಕಾರಕ್ಕೆ ಶಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಈ ಕಲಿಯುಗದಲ್ಲಿ ಈ ಕರ್ಣ ಕೊಟ್ಟ ಮಾತು ಇಟ್ಟ ಹೆಜ್ಜೆ ಯಾವತ್ತೂ ತಪ್ಪಿಲ್ಲ. That is ಕಲಿಯುಗದ ಕರ್ಣ. That is ಕಲಿಯುಗದ ಕರ್ಣ. ದಿಲ್ ದಿಯಾ ತೋ ಕರ್ಣ, ದಿಲ್ ನಹಿ ತೋ ಕಾಳಿಂಗ ಸರ್ಪ. ದಿಲ್ ದಿಯಾ ತೋ ಕರ್ಣ, ದಿಲ್ ನಹಿ ತೋ ಕಾಳಿಂಗ ಸರ್ಪ.
ಹಲೋ ಮಿಸ್ಟರ್, ಇದೇನಿದು ಕೊಬ್ಬಿದ ಗೂಳಿಯಂತೆ ನಡು ದಾರಿಯಲ್ಲಿ ಅಡ್ಡಗಟ್ಟಿ ನಿಂತಿದ್ದೀರಲ್ಲ? ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಅಷ್ಟಕ್ಕೂ ನಿನ್ನನ್ನು ನೋಡಿದ್ರೆ ಚೆನ್ನಾಗಿ ತಿಳಿತಾ ಇದೆ, ಹರೆಯದ ಹೆಣ್ಣನ್ನ ಕಂಡರೆ ಸಾಕು ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ.
ಕಾಮುಕ. ಏ ಬಣ್ಣದ ಹೆಣ್ಣೆ, ಹುಟ್ಟುವ ಪ್ರತಿಯೊಂದು ಗಂಡು ಮಕ್ಕಳಿಗೆ ಅಕ್ಕ, ತಂಗಿ, ತಾಯಿ ಎನ್ನುವ ಮಾನವತೆ ಮಮತೆಯನ್ನು ಕೊಟ್ಟು ಬೆಳೆಸಿದ್ದಾರೆ ನಮ್ಮ ಸಮಾಜದ ತಂದೆ ತಾಯಿಗಳು. ಅಂದಾಗ ಫ್ಯಾಷನ್ ಎಂಬ ಮಾಯ ಲೋಕಕ್ಕೆ ಸಿಕ್ಕ ನಿಮ್ಮಂತ ಬಂಡ ಹೆಣ್ಣುಗಳು ಅರ್ಧಮರ್ಧ ಬಟ್ಟೆ ತೊಟ್ಟು ಎದೆ ಎಬ್ಬಿಸಿ ಬರುವುದನ್ನು ನೋಡಿದರೆ ನನ್ನಂತ ಹುಡುಗರು ಅಷ್ಟೇ ಯಾಕಲೇ ವಯಸ್ಸಾದ ಮುದುಕನ ಕಚ್ಚಿ, ಮುದುಕನ ಕಚ್ಚಿ ಸಹ ಲೂಸಾಗುತ್ತದೆ. ಅಂಥದರಲ್ಲಿ ನನ್ನದೇನು ಮಹಾ. ನಿನ್ನನ್ನು ನೋಡುವ ಹುಡುಗರಿಗೆ ಸಹೋದರತೆ ಭಾವನೆ ಬರುವುದಿಲ್ಲ, ಆದರದ ಭಾವನೆ ಬರುತ್ತದೆ ಎನ್ನುವುದನ್ನು ಮಾತ್ರ ಮರೆಯಬೇಡ.
ರೀ ಮಿಸ್ಟರ್,
ತುಂಡು ಬಟ್ಟೆ ಉಟ್ಟು ತೊಡ ತೋರಿಸುವ ನಿಮ್ಮಂತ ಬಂಡ ಹೆಣ್ಣುಗಳು ಹುಟ್ಟಿ ಗಂಡಸಿನ ಗಂಡಸ್ತನ ಕೆದಕಿ ಕಾಮದ ಕಟ್ಟೆ ಹೊಡೆಯುವುದು ನಿನ್ನಂತ ದೇಹ ಪ್ರದರ್ಶಿಸುವ ಹೆಣ್ಣುಗಳಿಂದ ಹೊರತು ಈ ಸಮಾಜದಿಂದಲ್ಲ.
ರೀ ಮಿಸ್ಟರ್, ಕೆಟ್ಟು ಹೋಗುತ್ತೇವೆಂದು ಕಟ್ಟಿರುವ ನಾಲ್ಕು ಗೋಡೆಗಳ ಮಧ್ಯದಲ್ಲೇ ಇರಬೇಕೇನೋ ಹೆಣ್ಣಿನ ಜೀವನ? ಆ ಹೆಣ್ಣಿಗೆ ಸ್ವಾತಂತ್ರ್ಯ ಅನ್ನೋದೇ ಬೇಡವೇನು? ನೋಡಿ, ನಿಮ್ಮಂತರ ಗಂಡಸರು ಹೇಳಿದ ಮಾತಕ್ಕೆ ಆ ನಿಮ್ಮ ಮಾತುಗಳನ್ನ ಕೇಳಿ ಹೆಣ್ಣು ತನ್ನ ಸೌಂದರ್ಯವನ್ನ ಮುಚ್ಚಿಡಬೇಕೇನು?
ಏ ಕಲಿಯುಗದ ಕಾಮಿನಿ, ಹೆಣ್ಣಿನ ಸೌಂದರ್ಯ ತೋರಿಸಲೆಂದು ಅರ್ಧಮರ್ಧ ಬಟ್ಟೆ ತೊಟ್ಟು ಬೆತ್ತಲಾಗಿ ಬಂದು ನಿಂತರೆ ಸೌಂದರ್ಯಕ್ಕೆ ಮೆರಗು ಬರುವುದಿಲ್ಲ. ನನ್ನಂತ ಹರೆಯದ ಹುಡುಗರು ನಿನ್ನ ಮೈ ಮೇಲೆ ಗೂಳಿಯಂತೆ ಎರಗಿ ಬರುವರು, ಎಚ್ಚರ.
ಥು, ದೂರ ಸರಿ ಆಚೆಗೆ. ನೋಡು, ನಿನ್ನಂಥವನ ಮಾತನ್ನ ಕೇಳಿ ತಾಳಕ್ಕೆ ತಕ್ಕಂತೆ ಕುಣಿದಿದ್ದೆ ಆದ್ರೆ ಇಡೀ ಜಗತ್ತೇ ಸಾರಿ ಸಾರಿ ಕೇಕೆ ಹಾಕಿ ನಕ್ಕು ಹೇಳುತ್ತದೆ, ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಈ ಭಾರತೀಯ ಸಂಸ್ಕೃತಿ ಅಂತ.
ಏ ಹುಚ್ಚು ಹೆಣ್ಣೆ, ಮುಚ್ಚು ಬಾಯಿನ. ಜಗತ್ತಿನಲ್ಲಿ ಅತ್ಯಂತ ಸೌಂದರ್ಯದ ಹೆಣ್ಣುಗಳು ಇರುವುದು ನಮ್ಮ ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬಾ ಹೊಗಳ್ತದೆ. ನಿನ್ನ ಹಾಗೆ ಅರ್ಧಂಬರ್ಧ ಬಟ್ಟೆ ತೊಟ್ಟ ಸುಂದರರಿಂದಲ್ಲ, ಮೈ ತುಂಬಾ ಸೀರೆಯನ್ನುಟ್ಟು ತಲೆ ತುಂಬ ಹೂವನ್ನು ಮುಡಿದು ಹಣೆ ತುಂಬ ಕುಂಕುಮವನ್ನು ಇಟ್ಟುಕೊಂಡು ಬರುವ ಹೆಣ್ಣುಗಳನ್ನು ನೋಡಿದರೆ ಕಾಮವೆಂಬ ಗಂಡಸಿನ ಸೊಕ್ಕು ಅಡಗಿ ಅಮ್ಮ ಎಂಬುವ ಅಭಿಮಾನ ಉಕ್ಕಿ ಹರಿಯುತ್ತದೆ. ಇದೇ ನಮ್ಮ ಭಾರತೀಯರ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಭಾರತೀಯರ ಸಂಸ್ಕೃತಿಗೆ ತೆರೆ ಬಾಗಿ ನಡೆಯುತ್ತದೆ ಈ ಜಗತ್ತು ಅಂತ.
ಅಂದ್ರೆ ನಿಮ್ಮ ಮಾತಿನ ಅರ್ಥವೇನು? ತುಂಡು ಬಟ್ಟೆ ಹಾಕಿಕೊಂಡ ಹೆಣ್ಣು ತಪ್ಪು ಮಾಡುತ್ತಾಳೆಂದೇನು? ಹಾಗಾದ್ರೆ ಆ ಹೆಣ್ಣು ಮಾಡಿರುವ ತಪ್ಪಾದ್ರೂ ಏನು?
ಏನು ತಪ್ಪು? ಅದನ್ನು ವಿಸ್ತಾರವಾಗಿ ಬರೀ ಹೇಳಬೇಕಾ? ಏ, ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಬೇಕಾದ ನಿನ್ನಂತ ಬಂಡ ಹೆಣ್ಣುಗಳೇ ಬಾರಿನಲ್ಲಿ ಕೂತು ಬ್ರಾಂಡಿ ಕುಡಿಯುವ ಚಾಲಕಿ ಹೆಣ್ಣುಗಳು ತುಂಬಿಕೊಂಡಿರುವ ಈ ನಿನ್ನ KALIYUGADALLI ಅದು ತಪ್ಪಲ್ವಾ? ಶಾಲೆ ಕಲಿತೆಯನ್ನು ತಂದೆ ತಾಯಿಗಳಿಗೆ ನೆಪ ಹೇಳಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ಬಿನ ಮಬ್ಬಿನಲ್ಲಿ ತನ್ನ ಮಿಂಡರ ಕೈ ಹಿಡಿದು ಕುಣಿಯುವ ಭಂಡ ರಂಡಿಯರು ತುಂಬಿಕೊಂಡಿರುವವು ಈ ನಿನ್ನ KALIYUGADALLI. ಅದು ತಪ್ಪಲ್ವಾ? ತಪ್ಪಲ್ವಾ ಅದು?
ರೀ ಮಿಸ್ಟರ್, ನೋಡಿ, ಈ ಸಮಾಜದಲ್ಲಿ ನಾನೊಬ್ಳೇ ಏನು ಫ್ಯಾಷನ್ ಮಾಡ್ತಾ ಇಲ್ಲ. ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಕೂಡ ಈಗ ಇದೇ ಫ್ಯಾಷನ್ ನಡೀತಾ ಇದೆ. ಅಂತದ್ರಲ್ಲಿ ನಂದೇನ್ರಿ ಮಹಾ?
ಏಯ್, ಮುಚ್ಚಲೇ ಬಾಯಿ.
ನಮ್ಮ ಭಾರತೀಯ ಸಂಸ್ಕೃತಿ ಉಳಿದಿರುವುದು ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ನಿನ್ನ ಹಾಗೆ ವೆನಿಟ್ ಬಾಗ್ ಹಾಕಿಕೊಂಡು ಸಿಟಿ ಸುತ್ತೋ ಲೇಡಿಯರಿಂದಲ್ಲ. ಏಯ್, ನಿನ್ನಂತವಳಿಗೆ ನನ್ನಂತವರು ಬುದ್ಧಿ ಕಲಿಸಲೇಬೇಕು. ನಿನ್ನನ್ನು ಸುಮ್ಮನೆ ಬಿಟ್ಟರೆ ಈ ಜಗತ್ತೇ ಹಾಳಾಗಿ ಹೋಗುತ್ತದೆ.
ಬೇಡಿ, ನನ್ನನ್ನೇನು ಮಾಡಬೇಡಿ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ.
ಏನು ಮಾಡಬಾರ್ದ? ಏನು ಮಾಡಬಾರ್ದಂದ್ರ ಏನ್ ಮಾಡ್ತೀಯ?
ನೋಡಿ, ನಿಮಗೆ ದಮ್ಮಯ್ಯ ಅಂತೀನಿ, ನನ್ನನ್ನು ಬಿಟ್ಬಿಡಿ.
ಥು! ನಿನ್ನಂತವಳನ್ನು ಹಿಡಿದುಕೊಳ್ಳುವ ಮತಹೀನ ಗಂಡಸು ನಾನಲ್ಲ, ಒಬ್ಬಳಿರುವಳೆಂದು ತಪ್ಪಿಕೊಳ್ಳುವ ಭಂಡನು ನಾನಲ್ಲ. ಆದರೆ ಸಮಾಜವನ್ನು ಕೆಡಿಸುವ ನಿನ್ನಂತ ತರುಣಿಯರನ್ನು ಸರಿದಾರಿಗೆ ತರುವ ಸರ್ದಾರ, ಏ ಸರ್ದಾರ ನಾನು.
ನೋಡಿ, ನಿಮ್ಮನ್ನ ದಮ್ಮಯ್ಯ ಅಂತೀನಿ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ.
ಈ ಕರ್ಣನ ಕೈಯಿಂದ ನಿನ್ನ ಜೀವ ಉಳಿಸುವುದಕ್ಕಿಂತ ಮುಂಚೆ ಸರಿದು ನಿಲ್ಲು. ಸರಿದು ನಿಲ್ಲು.
ಛೇ, ಯಾವ ಗಳಿಗೆಯಲ್ಲಿ ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಏನೋ. ಇನ್ನು ಈ ಊರಿಗೆ ಕಾಲಿಡ್ತಿದ್ದಂತೆ ಇವನಿಂದ ಮಂಗಳಾರತಿ ಮಾಡಿಸ್ಕೊಳ್ಳುವಂತಾಯ್ತಲ್ಲ ಈ ನನ್ನ ಬಾಳು. ಇರ್ಲಿ, ಯಾವುದೇ ಕಾರಣಕ್ಕೂ ಮಾತ್ರ ಈ ಕರ್ಣನನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ನಮ್ಮಣ್ಣನಿಗೆ ಹೇಳಿ ಇವನಿಗೊಂದು ತಕ್ಕ ಗತಿಯನ್ನ ಕಾಣಿಸ್ತೇನೆ.